ಸತಿಯ ಸಮ್ಮುಖನಾಗಿ ವೈವಸ್ವತನು ನುಡಿದನು, ಇದೇಕೆ ನಮ್ಮಯ ಕ್ಷಿತಿಗೆ ಬರಿಸಿದೆ ಎನಲು ಲಜ್ಜಾವತನ ಮುಖಿಯಾಗಿ ಸುತನ ಕರುಣಿಪುದೆನಲು ಭಯ ಪರಿವಿತತ ವಿಮಲ ಸ್ವೇದ ಜಲ ಕಂಪಿತೆಯ ಮುಟ್ಟಿ ತಥಾಸ್ತುವೆನುತ ಕೃತಾಂತ ಬೀಳ್ಕೊಂಡ.
ಭವದ ಪರಮೋಚ್ಚವಾದ ಬಯಕೆಯನ್ನು ಈಡೇರಿಸಿಕೊಳ್ಳುವ ಪವಿತ್ರ ಕ್ಷಣ ಕುಂತಿಯ ಸಮ್ಮುಖದಲ್ಲಿ ವೈವಸ್ವತನ ರೂಪದಲ್ಲಿ ಪ್ರಕಟಗೊಂಡಿತ್ತು. ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತಳು ಕುಂತಿದೇವಿ. ಮಾತು ಮೂಕವಾಗಿತ್ತು. ಪುತ್ರೋತ್ಸವದ ಬಯಕೆ ಬಲವಾಗಿತ್ತು. ಮಂತ್ರದ ಫಲ ತನಗೆ ಲಭ್ಯವಾಗುತ್ತದೆ ಎಂಬ ಸಮಾಧಾನ ಅವಳ ಮುಖದಲ್ಲಿ ಆನಂದದ ರೂಪದಲ್ಲಿತ್ತು. ಆದ್ದರಿಂದ ನತಮಸ್ತಕಳಾಗಿ ನಿಂತಳು. ತಲೆ ತಗ್ಗಿಸಿ ನಿಂತಹ ಈ ಕುಂತಿದೇವಿಯನ್ನು ವೈವಸ್ವತನೇ ಮೊದಲಾಗಿ ನುಡಿಸಿದನು. ದೇವಿ, ಮಂತ್ರಮುಖದಿಂದ ನಮ್ಮನ್ನು ಈ ಭೂಮಿಗಿಳಿಯುವಂತೆ ಮಾಡಿದೆ. ಇದರ ಕಾರಣವಾದರೂ ಯಾವುದು? ನನಗೆ ವಿವರವಾಗಿ ಹೇಳಬಹುದೇ ಎಂದು ಕುಂತಿಯ ಮುಖವನ್ನು ಕುತೂಹಲದಿಂದ ನೋಡತೊಡಗಿದನು. ನಾಚಿಕೆಯ ಭಾರದಿಂದಾಗಿ ತಲೆ ತಗ್ಗಿಸಿದ ಕುಂತಿ ಮೆಲುದನಿಯಲ್ಲಿ ಪುತ್ರನನ್ನು ಕರುಣಿಸಬೇಕು ಎಂದು ಬಿನ್ನಹವನ್ನು ಮಾಡಿಕೊಂಡಳು. ಇಷ್ಟಾಗುವಾಗ ಭಯ ಆವರಿಸಿದ ನಾರಿಯ ಮೈ ಬೆವರಿತ್ತು. ಶುದ್ಧ ಭಾವದಿಂದ ಕಂಪಿಸತೊಡಗಿದ್ದಳು. ಹಾಗಿರುವ ಕುಂತಿಯನ್ನು ಸ್ಪರ್ಶಿಸಿ ತಥಾಸ್ತು, ಹಾಗೆಯೇ ಆಗಲಿ ಎಂದು ಅವಳ ಬೇಡಿಕೆಯನ್ನು ಪೂರೈಸಿ ಅಂತರ್ಧಾನನಾಗಿ ಬಿಟ್ಟನು.
ಧಾರುಣೀಪತಿ ಕೇಳು ಕುಂತಿ ನಾರಿಗೆ ಆದುದು ಗರ್ಭ ಹರುಷದ ಭಾರದಲ್ಲಿ ಸತಿ ತಗ್ಗಿದಳು ನವಪೂರ್ಣ ಮಾಸದಲ್ಲಿ ಚಾರುತರ ನಕ್ಷತ್ರ ಶುಭ ದಿನ ವಾರ ಲಗ್ನದಳು ಎಂದು ಕುಲ ವಿಸ್ತಾರಕನು ಸುಕುಮಾರನು ಅವತರಿಸಿದನು ಧರಣಿಯಲಿ.
ಭೂಪತಿಯಾದ ಜನಮೇಜಯನೇ ಕೇಳು. ಕುಂತಿಗೆ ಯಮಧರ್ಮರಾಜನ ಸಂದರ್ಶನವಾಯಿತು. ಮಂತ್ರದ ಫಲ ಲಭ್ಯವಾಗುವ ಕಾಲ ಒದಗಿ ಬಂತು. ಆದ್ದರಿಂದ ಕುಂತಿದೇವಿ ಪುತ್ರೋತ್ಸವಕ್ಕೆ ಸಿದ್ಧಳಾಗಿ ನಿಂತಳು. ಕುಂತಿಯ ಗರ್ಭದಲ್ಲಿ ಲೋಕ ಕಲ್ಯಾಣಕಾರಕರಾದ ಲೋಕಧರ್ಮವನ್ನು ನೆಲೆಗೊಳಿಸಬಹುದಾದ ಮಗು ಜನಿಸುವ ಸಂಕಲ್ಪ ಬಲವಾಯಿತು. ಆದ್ದರಿಂದ ಕುಂತಿಯ ಗರ್ಭದಲ್ಲಿ ಶಿಶು ಆವಿರ್ಭವಿಸುವ ಸಂಗತಿ ಪ್ರಕಟವಾಯಿತು. ಈ ಗರ್ಭಧಾರಣೆಯಿಂದಾಗಿ ಸಹಜವಾಗಿಯೇ ನಾರಿಯರು ಬಗ್ಗುವಂತೆ, ತಗ್ಗುವಂತೆ, ಬಸವಳಿಯುವಂತೆ ಆಗುವ ಭಾವಕ್ಕೆ ಕುಂತಿಯೂ ಕೂಡ ಬಲಿತಳು. ಮಂತ್ರಪುಷ್ಕರವಾದಂತಹ ಮಗುವನ್ನು ಗರ್ಭದಲ್ಲಿ ನವಮಾಸಗಳ ಕಾಲ ಹೊತ್ತಳು. ಆ ಕಾರಣಕ್ಕಾಗಿ ಅವಳು ಬಹಳವಾಗಿ ದಣಿದಿದ್ದಳು ಎಂಬುದಕ್ಕಿಂತಲೂ ಆನಂದದಿಂದ ಕೂಡಿದ್ದಳು. ಅಂತೂ ಚಂದ್ರವಂಶದ ಕುಡಿ ಲೋಕೋದ್ಧಾರಕವಾದಂತಹ ಮಿಡಿ ಭೂಮಿಗೆ ಬರುವುದಕ್ಕೊಂದು ಸಕಾಲ ಒದಗಿ ಬಂತು. ಚಾರುತರವಾದ ನಕ್ಷತ್ರ, ಶುಭವಾದ ದಿನ, ಉತ್ತಮವಾದ ಲಗ್ನ, ಶುಭವಾರ, ಶುಭ ನಕ್ಷತ್ರ ಎಂಬ ಎಲ್ಲ ಪಂಚ ಅಂಗಗಳು ಸರಿಯಾಗಿ ಹೊಂದಿರುವ ಕಾಲಕ್ಕೆ ಅವಳು ಸುಂದರವಾದಂತಹ ಕುಮಾರನಿಗೆ ಜನ್ಮವಿತ್ತಳು. ಆತ ಭೂಮಿಯಲ್ಲಿ ಹುಟ್ಟಿದನು ಎಂಬುದಕ್ಕಿಂತ ಕುಮಾರವ್ಯಾಸ ಸುಕುಮಾರನವತರಿಸಿದನು ಧರಣಿಯಲಿ ಎಂದು ಆತ ಅವತಾರ ಪುರುಷ ಎಂಬ ಹಾಗೆ ವರ್ಣಿಸ್ತಾನೆ.
ಈಗ ಈ ಪಾಂಡುವಿನ ಬದುಕಿನಲ್ಲಿ ನಿಪುತ್ರಕ ಯೋಗ ಎಂಬುದೊಂದು ಕಳೆದು ಹೋಗಿಬಿಡ್ತದೆ. ಪುತ್ರ ಸಂತಾನವನ್ನು ಪಡೆದ ಪಾಂಡುವನಾದಿಯಾಗಿ ಎಲ್ಲರೂ ಧನ್ಯತಾಭಾವಕ್ಕೆ ಒಳಗಾಗುತ್ತಾರೆ.